ನಮಸ್ಕಾರ. ನಮ್ಮ ಆರೋಗ್ಯಕ್ಕೆ ಅತಿ ಮುಖ್ಯವಾದ ಒಂದು ಅಂಶ ಯಾವುದಂದ್ರೆ ನಿದ್ದೆ. ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ಆರೋಗ್ಯ ಆಗ್ತದೆ. ಅದಕ್ಕೆ ನಿದ್ದೆಯ ಬಗ್ಗೆ ನಮ್ಮ ಜೀವನದಲ್ಲಿ ಒಂದು ಗಮನ ಇದ್ದೇ ಇರಬೇಕು, ಅದಕ್ಕೊಂದು ಸ್ಥಾನ ನಾವು ಕೊಟ್ಟಿರ್ಬೇಕು. ನಿದ್ದೆ ಎನ್ನುವುದು ಮನುಷ್ಯನ ಮೂಲಭೂತ ಅವಶ್ಯಕತೆ ಆಗಿದೆ. ಎಂದ್ರೆ ನೀರು, ಗಾಳಿ, ಆಹಾರ ಎಷ್ಟು ಮನುಷ್ಯನಿಗೆ ಅವಶ್ಯ ಅದಾವ ಬದುಕಲಿಕ್ಕೆ, ಅಷ್ಟೇ ನಿದ್ರೆನೂ ಕೂಡ ಅವಶ್ಯ. ಅದು ಸ್ವಲ್ಪ ಇರ್ಬೋದು, ಹೆಚ್ಚಿರ್ಬೋದು, ಅವರವರ ಪ್ರಕೃತಿಗೆ ತಕ್ಕಂತೆ ಅವರವರ ಅವಶ್ಯಕತೆ ಇರ್ತದೆ ನಿದ್ದೆಯ ಬಗ್ಗೆ. ಇಂಥ ನಿದ್ದೆಯ ಬಗ್ಗೆ ನಾವು ಅಧ್ಯಯನ ಕಾಲದಲ್ಲಿ ವಿಚಾರ ಮಾಡಿದಾಗ ಭಾಳ ಕಾಡತ್ತದ. ಓದಬೇಕಂದ್ರೆ ನಿದ್ದೆ ಬರ್ತದೆ, ದೊಡ್ಡ ಸಮಸ್ಯೆ. ನಮ್ಗೆ ಯಾವ್ದಾರೇ ವಿದ್ಯಾರ್ಥಿ ಜೀವನದಲ್ಲಿ ಶತ್ರು ಅಂದ್ರ ಅದು ನಿದ್ದೆ ಆಗಿರ್ತದ, ಮಿತ್ರ ಅಂದ್ರೂ ನಿದ್ದೆನೇ ಆಗಿರ್ತದೆ. ಅಷ್ಟು ಪ್ರಿಯ ಆಗಿರ್ತದ ನಿದ್ದೆ. ಓದೋದು ಶತ್ರು ಆಗಿತ್ತಂದ್ರ ನಿದ್ದೆ ಮಿತ್ರ ಆಗಿರ್ತದ, ಓದೋದು ಮಿತ್ರ ಆಗಿತ್ತಂದ್ರ ನಿದ್ದೆ ನಮಗ್ ಶತ್ರು ಆಗಿರ್ತದ. ನಮ್ಮ ಆ ವಿದ್ಯಾರ್ಥಿ ಜೀವನದಲ್ಲಿ ಅದು ಹಂಗಾಗ್ತದೆ. ಯಾರು ನಿದ್ದೆ ಬಿಟ್ಟು ಅಧ್ಯಯನ ಮಾಡ್ತಾರ ಅವರು ವಿದ್ಯೆ ಒಲಿತು. ನಿದ್ದೆ ಕಡಿಮೆ ಮಾಡಿಕೊಂಡಷ್ಟು ವಿದ್ಯೆ ಒಲಿತದ. ಹಂಗಂತ ಪೂರ್ತಿ ನಿದ್ರೆ ಕೆಡಿಸ್ಕೊಂಡು ಅನಾರೋಗ್ಯಕ್ಕೊಳಗಾಗೋದನ್ನಲ್ಲ. ನಿದ್ದೆ ಅತಿಯಾದ್ರೂ ವಿಷನೇ, ಕಡಿಮೆ ಆದ್ರೂ ಕೂಡ ವಿಷನೇ. ಅದಕ್ಕೊಂದು ಸಮತೋಲನ ಅದ. ನಮ್ಮ ದೇಹಕ್ಕೆ ಎಷ್ಟು ಬೇಕು ಆ ಸಮತೋಲನ ನಾವು ಕಂಡ್ಕೋಬೇಕು. ಅಷ್ಟು ನಿದ್ದೆಯನ್ನು ಅದಕ್ಕೆ ನಮ್ಮ ದೇಹಕ್ಕೆ ನಾವು ಒದಗಿಸ್ಬೇಕು. ಕೆಲವು ಯೋಗಿಗಳು ನಿದ್ದೆನೇ ಮಾಡೋದಿಲ್ಲ, ಸದಾ ಎಚ್ಚರ ಸ್ಥಿತಿಯಲ್ಲಿ ಯೋಗ ನಿದ್ರೆ ಮಾಡ್ತಾರ, ಅಲ್ಲಿ ಕೂಡ ಎಚ್ಚರ ಇರ್ತಾರ. ನಾವು ನಿದ್ದೆ ಮಾಡ್ತೀವಿ. ಮಕ್ಕಳೇ ಭೂಕಂಪ ಆಗಿ ಮನೆ ಬಿದ್ರೂ ಗೊತ್ತಾಗಲ್ಲ, ಹಂಗ ನಮ್ಮ ನಿದ್ದೆ ಕೆಲಸ. ಇಂಥ ನಿದ್ದೆಯ ಮಧ್ಯದಲ್ಲಿ ನಾವು ಎಚ್ಚರದಿಂದಿರಬೇಕು. ವಿದ್ಯಾರ್ಥಿ ಕಾಲದಲ್ಲಿ ನಿದ್ದೆಯ ಬಗ್ಗೆ ನಿಯಂತ್ರಣ ಮಾಡಿಕೊಂಡಾಗ ಮಾತ್ರ ನಮಗೆ ಸಿಗ್ತದ ವಿದ್ಯೆ. ಇಲ್ಲ ನಾವು ಕಳ್ಕೊಂಡ್ಬಿಡ್ತೀವಿ. ನಿದ್ದೆ ಅತಿಯಾದ್ರೂ ವಿದ್ಯೆ ಕಳೆದು ಹೋಗ್ತದೆ.
ಅದಕ್ಕೆ ನಿದ್ದೆ ಅತಿ ಕಡಿಮೆ ಆದ್ರೂ ವಿದ್ಯೆ ಕಳೆದು ಹೋಗ್ತದೆ. ಯಾಕಂದ್ರೆ ಯಾವ್ದ್ರ ಮೇಲೆ ನಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಏಕಾಗ್ರ ಚಿತ್ತಗೊಳಿಸೋದು ಕಷ್ಟ ಆಗ್ಬಿಡ್ತದೆ. ನಿದ್ದೆ ಕಡಿಮೆ ಆಯ್ತಂದ್ರೂ, ಹೆಚ್ಚಾದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ. ಆ ಕಾರಣಕ್ಕಾಗಿ ವಿದ್ಯಾರ್ಥಿ ಜೀವನದಲ್ಲಿ ನಿದ್ದೆಯ ಬಗ್ಗೆ ಒಂದಿಷ್ಟು ನಿಯಂತ್ರಣ ಇರಲೇಬೇಕು. ಯಾವ ವ್ಯಕ್ತಿ ನಿದ್ದೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಂಡನ ಆ ವ್ಯಕ್ತಿ ಜೀವನದಲ್ಲಿ ನಿದ್ದೆ ಮೇಲೆ ನಿಯಂತ್ರಣ ಇದ್ದವನಿಗೆ ವಿದ್ಯೆ ಒಲಿತದ, ವಿದ್ಯೆ ಒಲಿದವನಿಗೆ ಹುದ್ದೆನೂ ಸಿಗುತ್ತದ, ಉನ್ನತವಾದ ಹುದ್ದೆಗಳು ಸಿಗ್ತವು. ನಿದ್ದೆ ವಿದ್ಯೆ ಹುದ್ದೆಗಳ ಮಧ್ಯದಲ್ಲಿ ನೇರವಾದ ಸಂಬಂಧ ಅದ. ಈ ಸಂಬಂಧವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡೇವು ಅಂದ್ರ ಮೊದಲು ನಿದ್ದೆ ಸರಿಯಾಗಿ ಮಾಡ್ಕೋಬೇಕು, ಆ ನಂತರ ವಿದ್ಯೆ ಸರಿಯಾಗ್ತದ. ವಿದ್ಯೆ ಸರಿಯಾಕಂದ್ರೆ ಹುದ್ದೆ ತಾನಾಗೆ ಸಿಕ್ತು. ವಿದ್ಯಾರ್ಥಿಗಳ ಒಂದು ಅಧ್ಯಯನ ಮಾಡುವಂತ ಸಂದರ್ಭದಲ್ಲಿ ಅವ್ರದ್ದು ಅಧ್ಯಯನ ಶೈಲಿ ಪ್ರತಿಯೊಬ್ಬರದ್ದು ಬೇರೆ ಬೇರೆ ಇದೆ. ಮತ್ತೊಬ್ಬರು ನೋಡಿ ನಾವು ಅನುಕರಣೆ ಮಾಡೋದು, ನಮ್ಮನ್ನು ನೋಡಿ ಮತ್ತೊಬ್ಬರು ಅನುಕರಣೆ ಮಾಡಿದ್ರೆ ಅಲ್ಲಿ ಸರಿ ಹೊಂದೋದಿಲ್ಲ. ಕೆಲವೊಬ್ಬರಿಗೆ ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಆಗ್ತದ, ಕೆಲವೊಬ್ಬರಿಗೆ ರಾತ್ರಿ ಬಹಳ ತನ ಅಭ್ಯಾಸ ಮಾಡುವ ಅಭ್ಯಾಸ ಆಗ್ತದ. ಇಂಥ ಸಂದರ್ಭದಾಗ ನಿದ್ದೆ ನಮಗೆ ಎಷ್ಟು ಗಂಟೆ ಬೇಕು, ನಾವು ನಮ್ಮ ದೇಹಕ್ಕೆ ಎಷ್ಟು ಗಂಟೆ ಬೇಕಾದನ್ನ ನಮ್ಗೆ ಗೊತ್ತಾಗ್ತದ, ಅದು ನಾವು ನಿರ್ಧರಿಸ್ಬೇಕು. ಕೆಲವೊಬ್ರು 4ರಿಂದ 5 ಗಂಟೆನೇ ಮಲಗ್ತಿರ್ತಾರ. ಹಂಗಂತೇಳಿ ನಾವು 4ರಿಂದ 5 ಗಂಟೆ ಮಲ್ಕೋಕ್ ಹೋದೆವು, ಆರೋಗ್ಯ ಕೆಡಿಸ್ಕೊಂಡು ಕುಂದತ್ತಿ. ಕೆಲವೊಬ್ರು 6ರಿಂದ 7 ಗಂಟೆ ಮಲಗ್ತಾರ, ಅದು ಬೆಸ್ಟ್. ಇನ್ನು 8ರಿಂದ 10 ಗಂಟೆ ಮಲಗೋದಿದ್ರಂದ್ರ ಅವರು ಸೋಂಬೇರಿಗಳು. 8ರಿಂದ 10 ಗಂಟೆ ಮಲಗ್ತಿದ್ರು, ರಾತ್ರಿ 2ಕ್ಕೆ ಮುಕ್ಕೊಂಡು ಮುಂಜಾನೆ 8ಕ್ಕೆ ಏಳಲಕ್, 9ಕ್ಕೆ ಏಳಲಕ್, ಅದು ಸರಿಯಾದ ನಿದ್ರೇನೆ. ರಾತ್ರಿ ನಡು ರಾತ್ರಿ ಮತ್ತೆ ರಾತ್ರಿ 2 ಗಂಟೆಗೆ ಮಲಗ್ತಾನಂತ. 2 ಗಂಟೆಗೆ ಮಲಗಿ 9ಕ್ಕೆ 8ಕ್ಕೆ 8ರಿಂದ ಬೆಳಗ್ಗೆ 8 9ಕ್ಕೆ ಎದ್ರೂ ಅದು ಓಕೆ. ಯಾಕಂದ್ರೆ ರಾತ್ರಿ ಆತ ಅಲ್ಲಿ ಅಧ್ಯಯನ ಮಾಡ್ಯಾನ. ಇನ್ನು ರಾತ್ರಿ 10ಕ್ಕೆ ಮುಕ್ಕೊಂಡು ಮುಂಜಾನೆ 5ಕ್ಕೆ ಎದ್ರೂ ಓಕೆನೆ. ಇಬ್ರು ನಿದ್ದೆ ಸರಿ ಸಮಾನನೇ.
ಮತ್ತ ಅವ್ರವ್ರ ದೇಹಕ್ಕೆ ಅವಶ್ಯಕತೆ ಇದ್ದಂತೆ ಸ್ವಲ್ಪ ಹೆಚ್ಚನ ಆಗ್ಬೋದು, ಕಡಿಮೆನ ಆಗ್ಬೋದು. ಒಂದು 10 ತಾಸ್ಕಿನ ನಿದ್ದೆ ಹೆಚ್ಚು ಮಾತ್ರ ಆಗಬಾರ್ದು. 9ರ ಮ್ಯಾಗ್ ದಾಟ್ತು ನಾವು ಸೋಂಬೇರಿ ಆಗಕತ್ತೀವಿ, ಸೋಮಾರಿ ಆಗಕತ್ತೀವಿ. ನಮ್ಮ ಬದುಕು ಜಡತ್ವದಿಂದ ತುಂಬ್ಕೊಂತದ. ಅವಾಗ ವಿದ್ಯೆ ಒಲಿಯುವುದು ಕಷ್ಟ ಆಗ್ತದೆ. ನಮ್ಮ ಜೀವನದಲ್ಲಿ ಚೈತನ್ಯ ತುಂಬಿ ತುಳುಕ್ತಾ ಇರ್ಬೇಕಂದ್ರೆ ನಿದ್ದೆ ಮೇಲೆ ನಿಯಂತ್ರಣ ಇರಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಇದನ್ನ ನಾವು ಅಳವಡಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ಅವ್ರು ನೋಡಿ ನಾವು ಅನುಕರಣೆ ಮಾಡೋದು, ನಮ್ ನೋಡಿ ಇವ್ರು ಅನುಕರಣೆ ಮಾಡೋದು ಉಪಯೋಗ ಇಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ನಮ್ಮದೇ ಒಂದು ಪ್ಯಾಟರ್ನ್ ಇರ್ತದೆ. ಅದನ್ನ ನಾವು ಸರಿಯಾಗಿ ಕಂಡ್ಕೋಬೇಕು. ಆ ಸಮಯಕ್ಕೆ ಸರಿಯಾಗಿ ನಮ್ಮ ನಿದ್ದೆಯನ್ನು ಹೊಂದಿಸ್ಕೋಬೇಕು. ಅಂದಾಗ ಮಾತ್ರ ಸರಿಯಾಗಿ ವಿದ್ಯೆನೂ ಸಿಗ್ತದ, ನಿದ್ದೆನೂ ಆಗ್ತದ. ಸರಿಯಾಗಿ ನಿದ್ದೆ ಅನ್ನೋ ಆಗ್ತದ, ಸರಿಯಾಗಿ ವಿದ್ಯೆನೂ ಸಿಗ್ತದ. ನಮ್ಮದೇ ಆದ ಒಂದು ಪ್ಯಾಟರ್ನ್ ನಾವು ಮಾಡ್ಕೊಂಡು ಅಧ್ಯಯನ ಮಾಡ್ತಾ ಹೋದೆವು ಅಂದ್ರೆ ಮುಂದೆ ಜೀವನದಲ್ಲಿ ನಮ್ಗೆ ಒಳ್ಳೆ ಹುದ್ದೆನೂ ಸಿಗ್ತದ ಮತ್ತು ಜೀವನ ಒಂದು ಚೈತನ್ಯಮಯವಾಗಿರ್ತದೆ. ನಿದ್ದೆ ಮೇಲೆ ನಮ್ಮ ನಿಯಂತ್ರಣಕ್ಕೆ ಇದ್ದಷ್ಟು ಜೀವನದ ಮೇಲೆ ಒಂದು ಚೈತನ್ಯ, ಜೀವನದಲ್ಲಿ ಒಂದು ಚೈತನ್ಯ ಬರ್ತದ ನಮ್ಮ. ಧನ್ಯವಾದಗಳು.